ನಮಸ್ಕಾರ ಎಲ್ಲರಿಗೂ. ಮೊದಲಿಗೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲವನ್ನು ಕಾ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ, ಎಲ್ಲರ ಮನೆಯಲ್ಲೂ ನೆಲೆಸ್ಲಿ. ಲಕ್ಷ್ಮಿನ ಪೂಜೆ ಮಾಡುವಂಥ, ಧನಲಕ್ಷ್ಮಿಯನ್ನು ಪೂಜೆ ಮಾಡುವಂಥ ಹಬ್ಬ. ಸೊ ದೀಪದಿಂದ ದೀಪವನ್ನು ಹಚ್ಚಿ ಎಲ್ಲರಿಗೂ ಶುಭವನ್ನು ಆಗಲಿ ಅಂತ ಕೇಳ್ಕೊಳ್ಳೋಣ ನಾವು. ಸೊ ಬೆಳಿಗ್ಗೆನೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸೋಮವಾರದ ಬೆಳಗ್ಗಿನ ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಸೋಮ ನಾನು ಹಿಂದಿನ ದಿನನೇ ದೇವ್ರ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ಜೋಡಿಸಿದ್ದೆ, ಆದರೆ ಕಳಸ ಎಲ್ಲ ಇಟ್ಟಿರಲಿಲ್ಲ. ಕಳಸ ಎಲ್ಲ ನಾನು ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆನೇ ತಲೆಗೆ ಸ್ನಾನ ಮಾಡಿ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಕಳಸ ಇಟ್ಟು ಪೂಜೆ ಮಾಡೋದಕ್ಕೆ. ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಅಮಾವಾಸ್ಯೆ ಒಳಗಡೆನೆ ಕಳಸ ಇಟ್ಟು ಪೂಜೆ ಮಾಡೋಣ ಅಂತ ಬೆಳಿಗ್ಗೆನೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಭದ್ರಾವತಿಗೆ ಹೋಗಬೇಕು ಬೆಳಿಗ್ಗೆನೆ. ಸೊ ನಮ್ಮನೇಲಿ ಪೂಜೆ ಮಾಡಿ ಆಮೇಲೆ ಹೋಗೋಣ ಅಂತ. ಪ್ರತಿ ಸತಿನೂ ಅಷ್ಟೇ, Dhanalakshmi pooje ಬಂದಾಗ ದೀಪಾವಳಿ ಹಬ್ಬಕ್ಕೆ ನಾವು ಅಲ್ಲಿ ಭದ್ರಾವತಿನಲ್ಲಿ ನಮ್ಮ ಅತ್ತೆ ಮನೇಲಿ ಸೆಲೆಬ್ರೇಟ್ ಮಾಡ್ತೀವಿ ದೀಪಾವಳಿ ಹಬ್ಬನ. ವರಮಹಾಲಕ್ಷ್ಮಿ ಬಂದಾಗ ನಮ್ಮ ಮನೆಗೆ ಬರ್ತಾರೆ ಅತ್ತೆ, ಅಲ್ಲಿ ಇಲ್ಲಿ ಎಲ್ಲರೂ ಸೇರಿಕೊಂಡು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಾಗಾಗಿ ಫಸ್ಟು ನಮ್ಮ ಮನೇಲಿ ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಹೋಗೋಣ ಅಂತ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಬೆಳಗಿದ್ದಾಯಿತು. ಸೊ ಎಲ್ಲ ಕಡೆ ದೀಪ ಹಚ್ಚಿ ಪೂಜೆ ಮಾಡಿ ನಿಜವಾಗ್ಲೂ ಸಖತ್ ಖುಷಿ ಆಗುತ್ತೆ ಬೆಳಿಗ್ಗೆನೆ ಬೇಗ ಪೂಜೆ ಮಾಡಿದ್ರೆ. ನಂಗಂತೂ ಪೂಜೆ ಮಾಡೋದಂದ್ರೇ ಸಖತ್ ಇಷ್ಟ.
ಆಯಿತಾ? ಹಾಂ, ಈಗ ಟೈಮ್ ಹನ್ನೆರಡುವರೆ ಆಯಿತು, ಹೊರಟಿದ್ದೀವಿ ಭದ್ರಾವತಿಗೆ. ಸೊ ಹರ್ಷ ಆಲ್ರೆಡಿ ನೆನ್ನೆನೇ ಹೋಗಿದ್ದಾನೆ. ನಮ್ಮ ಐದ ಬಂದಿದ್ದರು, ಫಂಕ್ಷನ್ ಇತ್ತು ಅಂತ, ಹಂಗಾಗಿ ಅವ್ರ ಜೊತೆ ಹೋದ, ಅವ್ರು ಕರ್ಕೊಂಡು ಹೋದರು ಬಾಬಾ ಅಂತ. ಸೊ ನಾವು ಇವಾಗ ಹೊರಟಿದ್ದೀವಿ.
ಹೊಟ್ಟೆಲ್ಲ ಹೋಯ್ತು. ಈಗ ಹೋಗಬೇಕು ಭದ್ರಾವತಿಗೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾಯಿದ್ದೀವಿ. ದಿಶಾಂತ್ ಮಾತ್ರ ಬರ್ತಾ ಇಲ್ಲ, ಅವನಿಗೆ ಎಕ್ಸಾಮ್ ಮುಗ್ದಿಲ್ಲ, ಇನ್ನೂ ಇದೆ. ಸೊ ಹಾಗಾಗಿ ಅಮ್ಮ ನಾನು ಮನೇಲೇ ಓದ್ಕೋತೀನಿ, ಮತ್ತು ಕಷ್ಟ ಆಗುತ್ತೆ ನನಗೆ ಬಂದು ವಾಪಸ್ ಬಂದು ಎಲ್ಲ ಓದೋಕ್ಕೆ ಅಂದ. ಸರಿ ಅಂತ ಅವ್ನು ಇಲ್ಲೇ ಬಿಟ್ಟು ನಾವಿಬ್ಬರೇ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾಯಿದ್ದೀವಿ ಈ ಸತಿ. ಸೊ ಹಬ್ಬಕ್ಕೆ ಲಕ್ಷ್ಮೀ ಪೂಜೆ ಅಲ್ಲೇ ಅಲ್ವಾ, ಹಂಗಾಗಿ ಹೋಗ್ತಾ ಇದ್ದೀವಿ. ಹೋಗೋಣ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಲ್ಲ, ಈ ಸತಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು. ಮಕ್ಳಿಲ್ದಂಗೆ ನಾವಿಬ್ಬರೇ ಹೋಗ್ತಾ ಇದ್ದೀವಿ ಜಾಲಿ ರೌಂಡು. ಹರ್ಷ ಆಗಲೇ ನೆನ್ನೆನೇ ಹೋಗ್ಬಿಟ್ಟಿದ್ದಾನೆ, ದಿಶಾಂತ್ ಬರಲ್ಲ ಅಂದ. ಸೊ ನಾವು ಮಾತ್ರ ಹೋಗ್ತಾ ಇದ್ದೀವಿ. ಈಗ ಹೊರಟಿದ್ದೀವಿ.
ಲೇ, ಅದು ಇದಿಲ್ಲ ಮ್ಯಾಟು ಎಲ್ಲಿದೆ?
ಯಾವ ಮ್ಯಾಟ್ ಹೇಳಿ?
ಹಿಂದೆ ಇಟ್ಟಿದ್ದೆ ಆಯ್ತಾ?
ಹಿಂದೆ ಇದೆ.
ನಾವು ಮಧ್ಯಾಹ್ನದೊಳಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ಬಂದಾಗ್ಲಿಂದ ಫುಲ್ ಕೆಲಸ ಅತ್ತೆ ಮನೇಲಿ. ಸೊ ಸಾಯಂಕಾಲ ರೆಡಿ ಆದಾಗ ಮಾತ್ರ ನಾನು ಕ್ಯಾಮ್ರಾ ಆನ್ ಮಾಡಿದೆ. ಬಂದಾಗ್ಲಿಂದ ಎಲ್ಲ ಲಕ್ಷ್ಮಿಗೆ ರೆಡಿ ಮಾಡೋದು, ಜೋಡಿಸೋದು ಅದೇ ಕೆಲಸ ಆಗಿತ್ತು. ಸೊ ನಾನು ಮತ್ತು ಶ್ರುತಿ ಇಬ್ಬರು ಸೇರಿಕೊಂಡು ಎಲ್ಲ ಜೋಡಿಸಿ ರೆಡಿ ಮಾಡಿ ಈಗ ಫೈನಲಿ ರೆಡಿ ಆದ್ವಿ ನಾವು ಸ್ಯಾರಿ ಹಾಕ್ಕೊಂಡು. ಸೊ ಯಾವ ಥರ ನಾನು ಲಕ್ಷ್ಮೀ ಪೂಜೆನಲ್ಲಿ ನಮ್ಮ ಮನೇಲಿ ವರಮಹಾಲಕ್ಷ್ಮಿಲಿ ಯಾವ ಥರ ಕೂರಿಸ್ತೀವಿ ಅದೇ ಥರನೇ ಸ್ಟೆಪ್ ವೈಸು ಇಲ್ಲೂ ಲಕ್ಷ್ಮಿನ ಕೂರಿಸ್ತೀವಿ. ಇದು Dhanalakshmi poojeನ. ಸೊ ಇಲ್ಲೂ ಕೂಡ ಮುಖವಾಡ ಎಲ್ಲ ಇಟ್ಟು ಚೆನ್ನಾಗಿ ಮಾಡ್ತೀವಿ. ಸ್ವಲ್ಪ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡಿದ್ಲು ನಾನು ಬರೋದ್ರೊಳಗೆ, ಮಧ್ಯಾಹ್ನ ಆಗೋದ್ರೊಳಗೆ. ಆಮೇಲೆ ಬಂದು ಇದು ಸೋಮವಾರ ಸಾಯಂಕಾಲ, ಅಂದರೆ ಸೋಮವಾರನೇ ಮಾಡ್ತಾ ಇದ್ದೀವಿ. ನನ್ನ ಹಸ್ಬೆಂಡಿಗೂ ಸೋಮವಾರ ಒನ್ ಡೇ ರಜೆ ಇತ್ತು, ಹಂಗಾಗಿ ನಾವು ಎಲ್ಲರೂ ಬಂದಿದ್ವಲ್ಲ, ಮಂಗಳವಾರ ಮಾಡೋಕ್ಕಾಗಲ್ಲ ಅಂತ ಸೋಮವಾರನೇ ರೆಡಿ ಮಾಡಿ ಕೂರಿಸಿ. ಮತ್ತು ಯಾವಾಗ್ಲೂ ಅಷ್ಟೇ Dhanalakshmi pooje ಮಾಡುವಾಗ ಅಮಾವಾಸ್ಯೆ ಇದ್ದಾಗ ದೀಪಾವಳಿನಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಂತೆ. ಸೊ ಹಾಗಾಗಿ ಸೋಮವಾರನೇ ಮಾಡಿದ್ವಿ ನಾವೆಲ್ಲರೂ. ಆದರೆ ಮಂಗಳವಾರ ಅಮಾವಾಸ್ಯೆ ಇರೋದ್ರಿಂದ ನೆಕ್ಸ್ಟ್ ಡೇ ಮಂಗಳವಾರ ಇದೆಯಲ್ಲ, ಹಂಗಾಗಿ ತೆಗಿಯೋದಿಲ್ಲ, ಸೊ ನೆಕ್ಸ್ಟ್ ಡೇ ಬುಧವಾರನೇ ತೆಗಿತೀನಿ ಮೂರು ದಿನಕ್ಕೆ ಅಂತ ಹೇಳಿದ್ಲು. ಸೊ ನಾವು ಸೋಮವಾರ ಹೋಗಿ ಮಂಗಳವಾರ ವಾಪಸ್ ಬಂದ್ಬಿಟ್ವಿ. ನಾವು ಜಾಸ್ತಿ ದಿನ ಇರೋಕ್ಕಾಗಲ್ಲ, ಮತ್ತು ದಿಶಾಂತ್ ಬೇರೆ ನಮ್ಮ ಜೊತೆ ಬಂದಿರಲಿಲ್ವಲ್ಲ, ಅವನೊಬ್ಬನೇ ಇರ್ತಾನೆ ಮನೇಲಿ ಅಂತ. ಸೊ ನಮ್ಮ ಶ್ರುತಿನಿ ಈ ಥರ ಅವಳು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ಲು, ಪರ್ಪಲ್ ಆ್ಯಂಡ್ ರೆಡ್ ಸ್ಯಾರಿನ. ಸೊ ಫಸ್ಟು ಅಮ್ಮ ಅಪ್ಪ ಎಲ್ಲರೂ ಪೂಜೆ ಮಾಡಿದ್ರು, ಆಮೇಲೆ ನಾವಿಬ್ಬರು ಒಬ್ಬೊಬ್ಬರೇ ಪೂಜೆ ಎಲ್ಲ ಮಾಡಿದ್ವಿ. ನಾವಿಬ್ಬರು ಸೇರಿಕೊಂಡು ಅಲಂಕಾರ ಎಲ್ಲ ಮಾಡಿದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಅದರಲ್ಲೂ ಇನ್ನೊಂದೇನಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಒಬ್ಬಳೇ ರೆಡಿ ಮಾಡ್ಕೋಬೇಕು, ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಆದರೆ ಈ ಥರದ್ದೆಲ್ಲ ಸ್ಟೆಪ್ ವೈಸ್ ಜೋಡಿಸೋದು, ಐಡಿಯಾಸ್ ಮಾಡೋದೆಲ್ಲ ನಾನೇ ಮಾಡಿ ಜೋ ಮಾಡ್ಕೊಳ್ಬೇಕು. ಆಮೇಲೆ ಇನ್ನೊಂದೇನೆಂದರೆ ಇಡೀ ರಾತ್ರಿ ನಿದ್ದೆಗೆಟ್ಟು ಎದ್ದಿರಬೇಕು. Dhanalakshmi pooje ನಮ್ಮ ಅತ್ತೆ ಮನೇಲಿ ಬೆಳಿಗ್ಗೆಯಿಂದ ರೆಡಿ ಮಾಡಿಕೊಂಡು ಸಾಯಂಕಾಲ ಐದೂವರೆ ಆರು ಗಂಟೆಗೆಲ್ಲ ಪೂಜೆ ಮಾಡಿಬಿಡ್ತೀವಿ. ಸೊ ಇದು ಒಂಥರ ಬೆಸ್ಟ್ ಅಂತ ಅನ್ಸತ್ತೆ, ಸಾಯಂಕಾಲ ಟೈಮ್ ಪೂಜೆ ಮಾಡೋದು. ಆಮೇಲೆ ಇಡೀ ರಾತ್ರಿ ನಿದ್ದೆಗೆಟ್ಟಿರ್ತೀವಿ, ಒಂಥರ ತಲೆನೋವು, ಏನೋ ನಿದ್ದೆ ಇಲ್ಲ ಅಂದರೆ ಬುದ್ಧಿಗೇಡು ಅಂತಾರಲ್ವ, ಸೊ ಆ ಥರ ಆಗ್ತಾ ಇರುತ್ತೆ. ಆದರೆ ನಾನು ಇಷ್ಟು ವರ್ಷದಿಂದ ನಡೆಸ್ಕೊಂಡು ಬಂದಿರೋದು ರಾತ್ರಿ ಎಲ್ಲ ರೆಡಿ ಮಾಡಿ ಬೆಳಿಗ್ಗೆನೆ ಸೂರ್ಯೋದಯ ಆಗೋದ್ರೊಳಗೆ ಪೂಜೆ ಮಾಡೋದಲ್ವ. ಸೊ ಹಾಗಾಗಿ ಅದೇ ಅದು ಒಂಥರ ಒಳ್ಳೆಯದು ಅಂತ ಅನ್ಸುತ್ತೆ. ಸೊ ಆಮೇಲೆ ಎಲ್ಲರೂ ನಾನು ಮತ್ತು ನಮ್ಮ ಅತ್ತೆ ಶ್ರುತಿ ಮೂರು ಜನನು ಆರತಿ ಎಲ್ಲ ಮಾಡಿದ್ವಿ. ಅಮ್ಮ ಎಲ್ಲರಿಗೂ ಆರತಿ ಕೊಟ್ಟರು, ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಸೊ ದೊಡ್ಡವ್ರು ಫಸ್ಟ್ ಅವ್ರು ಮಾಡಿದ್ಮೇಲೆ ನಾವು, ನಾನು, ನನ್ನ ಹಸ್ಬೆಂಡು ಮತ್ತು ಅವರಿಬ್ಬರು. ಮಕ್ಳುಗಳೆಲ್ಲ ಇರಲಿಲ್ಲ, ಅವರು ಆಚೆ ಕಡೆ ಪಟಾಕಿ ಹೊಡೆಯೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ರು. ನಮ್ಮ ಅತ್ತೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೋಗಿದ್ದು ನಮ್ಮ ದೊಡ್ಡತ್ತೆ ಮನೆಗೆ, ಆಶೋರ್ ಮನೆಗೆ. ಸೊ ಅವರು ದೇವ್ರ ಮನೇಲೇ ಲಕ್ಷ್ಮಿನ ಕೂರಿಸಿದ್ರು. ಇದು ಅವ್ರ ಮನೆ, ದೇವ್ರ ಮನೇಲಿ ಮಾಡಿರೋ ಅಂಥ ಅಲಂಕಾರ. ಹೂವು ಎಲ್ಲ ಅವ್ರು ಬೆಂಗಳೂರಿಂದನೇ ತೊಗೊಂಡು ಬಂದ್ಬಿಟ್ಟಿದ್ರು. ದಿ ದಿಂಡೆಲ್ಲ ನಮ್ಮ ಐದ ಅಲ್ಲಿಂದನೇ ತಂದಿದ್ರು. ಹಂಗಾಗಿ ಹೂವು ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂದರೆ, ನಮ್ಮ ಆಶಾನು ರೆಡಿ ಆಗಿದ್ಲಲ್ಲಿ, ಇಬ್ರದ್ದು ಒಂದೇ ಕಲರ್ ಸ್ಯಾರಿ. ನಿಜ ನಾವು ಮಾತಾಡ್ಕೊಂಡೇನು ಹಾಕೊಂಡಿರ್ಲಿಲ್ಲ. ಅಲ್ಲಿ ನೋಡಿ ಎಲ್ಲಾರು ಓ ಇಬ್ರು ಮಾತಾಡ್ಕೊಂಡು ತೊಗೊಂಡು ಬಂದಿದ್ದೀರಾ ಗ್ರೀನ್ ಗ್ರೀನು ಅಂತಿದ್ರು. ಸೊ ಅವಳು ಅವಳ ಪಾಡಿಗೆ ಎತ್ಕೊಂಡು ಬಂದಿದ್ದಾಳೆ, ನಾನು ನನ್ನ ಪಾಡಿಗೆ ತೊಗೊಂಬಂದಿದ್ದೀನಿ. ಆದರೆ ಅಲ್ಲಿ ಅನ್ನಿಸ್ತಾ ಇದ್ದಿದ್ದು ನೋಡಿ, ಅಯ್ಯೋ ಇಬ್ರು ಒಂದೇ ಥರ ಹಾಕೊಂಡಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಪ್ಯಾಟ್ರನ್ ಚೇಂಜು. ಸೊ ಓಕೆ ಅಂತ ಆಮೇಲೆ ಇನ್ಸ್ಟಾಗ್ರಾಮಿಗೆ ದೀಪಾವಳಿ ವಿಶಸ್ದು ಒಂದು ರೀಲ್ ಕೂಡ ಮಾಡ್ಕೊಂಡ್ವಿ ಇಬ್ರು. ಹಾಗೆ ಮಾಡಿಕೊಂಡು ಅಲ್ಲಿಂದನೇ ಅಪ್ಲೋಡ್ ಮಾಡಿದೆ. ಹೋಗಿದ್ದೀವಲ್ಲ, ರೆಡಿ ಆಗಿದೆ. ಸೊ ಹೆಣ್ಮಕ್ಳಂದರೆ ಸ್ವಲ್ಪ ನಂಗೆ ಎಕ್ಸ್ಟ್ರಾ ಲವ್ ಅಲ್ಲ, ಮಕ್ಳಿಗೆಲ್ಲ ಮಕ್ಳ ಜೊತೆ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಈ ಮಕ್ಳಿಗೆ ಫೋಟೋಸ್ ತೆಗಿಯೋದು ಅಂದರೆ ನಮ್ಮ ಹರ್ಷನ್ ಕೈಯಲ್ಲಿ ಫೋಟೋ ತೆಗಿ ಅಂತ ಕ್ಯಾಮ್ ಇದು ಇದನ್ನ ಕೊಟ್ಟರೆ ಫೋನ್ನ ಒಂದು ಎರಡೋ ಮೂರೋ ಫೋಟೋ ತೆಗೆದ್ಬಿಟ್ಟು ತಗೊಳ್ಳಿ ಅಂತ ಕೈ ಕೊಟ್ಟು ವಾಪಸ್ ಹೋಗ್ತಾನೆ. ನಿಮ್ಮ ಮನೇಲೂ ಹೀಗೆ ಮಾಡ್ತಾರಾ ಅಂತ ಹೇಳಿ. ಸೊ ಈ ಮಕ್ಳಿಗೆ ಫೋಟೋಸ್ ತೆಗಿಯೋದು ಅಂದರೆ ಸಖತ್ ಸಿಟ್ಟು ಅವರಿಗೆ, ಸಿಟ್ಟು ಸಿಟ್ಟು ಮಾಡ್ತಾ ಇರ್ತಾನೆ ನಮ್ಮ ಹರ್ಷನೂ ಅಷ್ಟೇ. ಅವ್ನಿಗೇನೋ ಗೊತ್ತಿಲ್ಲ, ಫೋಟೋ ತೆಗಿಯೋ ಅಂದರೆ ಸಾಕು, ಹ್ಞೂ ಶುರು ಆಯ್ತು ಇನ್ನ ಇವ್ರದ್ದು ಅಂತಾರೆ. ಆದ್ರೂ ಬಿಡಲ್ಲ ನಾವು, ತೆಗಿರಿ ತೆಗಿರಿ ಅಂತ ಫೋಟೋಸ್ ಎಲ್ಲ ತಗೊಂಡ್ವಿ.
ಕಂಕಣ ಯಾವಾಗ್ಲೂ ಗಂಡಂಗೆ ಹೆಂಡ್ತಿ ಕಟ್ಟಬೇಕು, ಹೆಂಡ್ತಿ ಗಂಡನೇ ಕಟ್ಟಬೇಕು.
ಇಲ್ಲೂ ಮೂರು ಗಂಟು.
ಬ್ರಹ್ಮಗಂಟು.
ಅಲ್ಲೊಂದು ಸ್ಟೂಲ್ ಇತ್ತಲ್ಲ ಕೊಡಮ್ಮ ಅಲ್ಲಿ.
ನೀನ್ ಕಟ್ಟೆ.
ಚೇರ್ ಇತ್ತಲ್ಲ ಇಲ್ಲಿ. ಹ್ಮ್, ಅಲ್ಲೇ ಕೂತ್ಕೊ.
ಅದು ಯಾರಿಗೆ ಸೇರ್ಬೇಕು ಅಂತ ಇರುತ್ತೆ ಅವರಿಗೆ ಸೇರೋದು. ಅದು ಅವಾಗಲೇ ಮಾಡಿಟ್ಟೆ ಒಂದ ಒಂದು ಹತ್ತು. ಆಶೀರ್ವಾದ ತಾಂಬುಡೆ.
ಕೈ ತೊಳ್ಕೊಬರ.
ಅಕ್ಷತೆ ಇಸ್ಕೋ.
ಕಾಲು ತಕ್ಕೋ, ಕಾಲು ಗಿಲಿ ನೀನಲ್ಲ.
ದೇವರ ಆರೋಗ್ಯ ಆಯಸ್ ಭಾಗ್ಯ ಕೊಡ್ಲಿ.
ಏಳೇಳು ಜನಕ್ಕೂ ಇವರೇ ಬೇಕಾ ಬೇಡ?
ಬಾಳ ಚೆನ್ನಾಗಿ.
ಈಗ ಹೇಳಲ್ಲ ಸುಮ್ಮನೆ.
ಭಾಗ್ಯ ಕೊಡ್ಬೇಕಂತ ನೋಡಿ ಎಲ್ಲಿದ್ದಾವೆ ಕರ್ಕೊಬರೋದು.
ಭದ್ರಾವತಿಲಿ ದೀಪಾವಳಿ ಹಬ್ಬ ಸ್ವಲ್ಪ ಗ್ರ್ಯಾಂಡಾಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಒಂದು ಚಿಕ್ಕ ಅಂಗಡಿ ಆಗಲಿ ದೊಡ್ಡ ಅಂಗಡಿ ಆಗಲಿ, ಅಂಗಡಿಗಳ ಮುಂದಂತೂ ಫುಲ್ಲು ಸೀರಿಯಲ್ ಸೆಟ್ಟು, ಲೈಟ್ಗಳು, ರೋಡಲ್ಲೆಲ್ಲ ಇಡೀ ರೋಡೆಲ್ಲ ಲೈಟೆಲ್ಲ ಹಾಕಿ ಒಂಥರ ಜಗಮಗ ಅನ್ನಿಸ್ತಾ ಇರುತ್ತೆ. ಆ ನೈಟ್ ಕತ್ಲೆನಲ್ಲಿ ಲೈಟಿಂಗ್ಸ್ ನೋಡೋದೇ ಒಂಥರ ಸಖತ್ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಂಗೇನೆ ಒಂದು ರೌಂಡ್ ಹೋಗಿದ್ವಿ, ನೋಡ್ಕೊಂಡು ಬಂದ್ವಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಎಷ್ಟು ಪಟಾಕಿ ಹೊಡಿತಾರೆ ಅನ್ಬೇಡಿ, ನಮ್ಮೂರುಗಳಲ್ಲಿ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು ಪಟಾಕಿ ಹೊಡಿಯೋದು. ಸೊ ಪೊಲ್ಯೂಷನ್ನು ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಇಲ್ಲಿನ ಜನ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಪಟಾಕಿ ಹೊಡ್ಕೊಂಡು. ಸೊ ಚೆನ್ನಾಗಿತ್ತು, ಒಂದು ರೌಂಡ್ ನೋಡಿಕೊಂಡು ಮನೆಗೆ ಬಂದ್ವಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೆ ಅಂದರೆ ತುಂಬ ನಾವು ಅವತ್ತಿನ ದಿನವೇ ಹೋಗಿ ಅವತ್ತೇ ಮತ್ತು ಎಲ್ಲ ಪೂಜೆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸ್ಟ್ರೈನ್ ಆಗಿತ್ತು, ತುಂಬ ವೀಡಿಯೋಸ್ನು ತೊಗೊಳೋದಕ್ಕಾಗಲಿಲ್ಲ ನನಗೆ. ಸೊ ಒಂದು ಚಿಕ್ಕದಾಗಿ ಒಂದು ಲಾಗ್ನ ಮಾಡಿದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ, ಲವ್ you all.